ಬಾಗೇಪಲ್ಲಿ ಪಟ್ಟಣದ ಡಿಸಿಸಿ ಬ್ಯಾಂಕ್ ಮುಂದೆ ಕಾರ್ಗಿಲ್ ವೀರ ಅಮರ ಯೋಧ ಬಿಎ ರಫೀವುಲ್ಲಾರವರಿಗೆ ಪುಷ್ಪ ನಮನ ಸಲ್ಲಿಸಿ ಮಾತನಾಡಿದರು. ಅಪ್ರತಿಮ ಶೌರ್ಯ, ದೇಶಭಕ್ತಿಯ ಸ್ಫೂರ್ತಿಯೊಂದಿಗೆ ದೇಶದ ಶತ್ರುಗಳನ್ನು ಸದೆಬಡಿದು ಭಾರತಾಂಬೆಯ ಘನತೆ ಗೌರವವನ್ನು ಮುಗಿಲೆತ್ತರಕ್ಕೆ ಹಾರಿಸಿ ಅಮರರಾದ ಕಾರ್ಗಿಲ್ ಯುದ್ಧದ ವೀರ ಹುತಾತ್ಮ ಯೋಧರಿಗೆ ಕಾರ್ಗಿಲ್ ವಿಜಯ ದಿನದಂದು ಗೌರವ ನಮನಗಳೊಂದಿಗೆ ಆಚರಿಸುತ್ತಿದ್ದೇವೆ ಎಂದರು. ಪುರಸಭೆ ಮಾಜಿ ಅಧ್ಯಕ್ಷ ಬಿಆರ್ ನರಸಿಂಹನಾಯ್ಡು ಮಾತನಾಡಿ, 1999ರಲ್ಲಿ ಆಪರೇಷನ್ ವಿಜಯ ಕಾರ್ಯಾಚರಣೆ ವೇಳೆ ಪಾಕಿಸ್ತಾನಿ ಸೈನಿಕರು ಭಾರತದ ಗಡಿಗಳನ್ನು ದಾಟಿ ಎತ್ತರದ ಬೆಟ್ಟದಲ್ಲಿನ ಪೋಸ್ಟರ್ಗಳನ್ನು ವಶಪಡಿಸಿಕೊಂಡಿದ್ದು, ಈ ಸಂಘರ್ಷ ಕಾರ್ಗಿಲ್ ಯುದ್ಧವಾಗಿ ಬದಲಾಯಿತು. ಅಂದು ಉಗ್ರರ ಸಮೇತ ಪಾಕಿಸ್ತಾನದ ಸೈನ್ಯವನ್ನ ಹಿಮ್ಮೆಟ್ಟಿ ವಿಜಯ ದುಂದುಬಿ ಬಾರಿಸಿದವು. ಅದೇ ರೀತಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ 26 ಜನರನ್ನ ಬಲಿ ತೆಗೆದುಕೊಂಡ ಪೆಹಲ್ಗಾಮ್ ಭಯೋತ್ಪಾದಕ ದಾಳಿಯ ನಂತರದ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯಲ್ಲಿ ಭಯೋತ್ಪಾದಕ ನೆಲೆಗಳನ್ನು ಧ್ವಂಸ ಮಾಡುವ ಮೂಲಕ ಪಾಕಿಸ್ತಾನಕ್ಕೆ ಮುಟ್ಟಿ ನೋಡಿಕೊಳ್ಳುವಂತೆ ನಮ್ಮ ಯೋಧರು ಮಾಡಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರಫೀವುಲ್ಲಾ ಅವರ ಕುಟುಂಬ ಸದಸ್ಯರಿಂದ ಸಿಹಿ ಹಂಚಲಾಯಿತು.
ಎಲ್ರಿಗೂ ನಮಸ್ಕಾರ. ತಮಗೆಲ್ಲ ತಿಳಿದಿರ್ತಕ್ಕಂಥ ವಿಷಯನೇ ಇದು. 1999ರಲ್ಲಿ ಪಾಕಿಸ್ತಾನ ಕಪಟದಿಂದ ನಮ್ಮ ಜಮ್ಮು ಕಾಶ್ಮೀರದ ಟೈಗರ್ ಹಿಲ್ ಮತ್ತು ಕಾರ್ಗಿಲನ್ನು ಆಕ್ಯುಪೈ ಮಾಡ್ಕೊಂತು. ಅದನ್ನು ನಮ್ಮ ವೀರ ಯೋಧರು ವೀರಾವೇಶದಿಂದ ಹೋರಾಡಿ ಅದನ್ನು ತೆರವುಗೊಳಿಸಿ ಮತ್ತೆ ರೀಆಕ್ಯುಪೈ ಮಾಡ್ಕೊಳ್ತು. ಅದನ್ನು 26 ಜುಲೈ 1999ರಂದು ಆ ಟೈಗರ್ ಹಿಲ್ಸ್ ವಶಪಡಿಸ್ಕೊಂಡ ಒಂದು ಗಳಿಗೆಯನ್ನು ಸ್ಮರಿಸಿಕೊಳ್ತಾ ಆ ದಿವಸದಿಂದ ಪ್ರತಿ ವರ್ಷ ಜುಲೈ 26ರಂದು ಕಾರ್ಗಿಲ್ ವಿಜಯ್ ದಿವಸ ಅಂತೇಳಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಹೋರಾಟದಲ್ಲಿ ನಮ್ಮ ಬಾಗೇಪಲ್ಲಿಯ ವೀರ ಯೋಧ ರಫೀವುಲ್ಲಾ ಇವರು ಸಹ ಕಾರ್ಗಿಲ್ ಯುದ್ಧದಲ್ಲಿ ಪಾಲ್ಗೊಂಡಿದ್ರು. ಹಾಗೆ
ಕಾರ್ಗಿಲ್ ಯೋಧ ರಫೀವುಲ್ಲಾಗೆ ನಮಸ್ಕರಿಸ್ತಾ, ಈ ದೇಶಕ್ಕೆ ಯುದ್ಧ ಬಂದ ಸಂದರ್ಭದಲ್ಲಿ, ಕಾರ್ಗಿಲ್ ಯುದ್ಧ ಬಂದ ಸಂದರ್ಭದಲ್ಲಿ ನಮ್ಮ ಕರ್ನಾಟಕದ ಹೆಮ್ಮೆಯ ಪುತ್ರ, ಈ ಗಡಿನಾಡು ಬಾಗೇಪಲ್ಲಿಯ ಹೆಮ್ಮೆಯ ಪುತ್ರರಂತಹ ರಫೀವುಲ್ಲಾ ಅವರು ಯುದ್ಧದಲ್ಲಿ ಹೋರಾಡಿ ಯುದ್ಧದಿಂದ ಗೆದ್ದು ಬಂದಿದ್ದಾರೆ. ಅವರು ಆ ಒಂದು ವಿಪರೀತವಾದಂಥ ಸ್ನೋಫಾಲ್, ಐಸ್ ಇರ್ತದೆ. ಅಂಥ ಸಂದರ್ಭದಲ್ಲಿ ಅವರು ಅಲ್ಲಿ ಆ ಭಾಗವಹಿಸಿ ತಮ್ಮ ಎರಡು ಹೆಬ್ಬೆರಳುಗಳನ್ನು ಕಳ್ಕೊಳ್ತಾರೆ. ಅಂತಹ ಒಂದು ಹೋರಾಟ ಮಾಡಿದ್ದಾರೆ. ಇವತ್ತು ನಮ್ಮ ದೇಶಕ್ಕೆ ಸೈನಿಕರೇ ಬಲ. ಇವತ್ತು ಈ ದೇಶ ಇರಬೇಕಾದ್ರೆ ಸೈನಿಕರು ಇರಬೇಕು.
Ganesh R, CTV news, Bagepalli.
ವೀರ ಯೋಧ ರಫಿಯುಲ್ಲಾಗೆ, ಕಾರ್ಗಿಲ್ ಯೋಧ ರಫಿಯುಲ್ಲಾಗೆ.